ಈ ಸೋಷಿಯಲ್ ಮೀಡಿಯಾ ಪ್ರಭಾವ ಮಕ್ಕಳ ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರ್ತಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಪ ಅಮ್ಮ ತಮ್ಮ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಬಂತು ಅಂತ ಹೇಳಿ ಇದನ್ನ ಪ್ರಚಾರ ಮಾಡಿಕೊಂಡು ಎಷ್ಟು ಮಾರ್ಕ್ಸ್ ಬಂತು ಅನ್ನೋದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ಬಿಡ್ತಾರೆ. ಇದನ್ನ ನೋಡಿ ಬೇರೆ ತಾಯಿ ತಂದೆಯರು ಆ ಇನ್ನೊಂದು ಮಾರ್ಕ್ ಕಡಿಮೆ ಬಂದ ಮಗುವಿನ ಮೇಲೆ ಒತ್ತಡವನ್ನ ಏರುವುದನ್ನ ಶುರು ಮಾಡ್ತಾರೆ. ಹಾಗೆಯೇ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ಮಕ್ಕಳೇ ಒಬ್ಬರ ಸೋಷಿಯಲ್ ಮೀಡಿಯಾವನ್ನು ಇನ್ನೊಬ್ಬರು ನೋಡಿಕೊಂಡು ಅಲ್ಲಿ ಸಿಗುವಂತ ಲೈಕ್ಸು ಕಮೆಂಟ್ಸು ನೋಡಿ ತನಗೂ ಅದೇ ತರ ಸಿಗಬೇಕು, ತಾನು ಕೂಡ ಅದೇ ರೀತಿ ಮಾಡಬೇಕು ಅಂತ ಹೇಳಿ ಹೋಗ್ತಾರೆ. ಮತ್ತೆ ಕೆಲವು ಮಕ್ಕಳಿಗೆ ಈ ಸೋಷಿಯಲ್ ಮೀಡಿಯಾ ನೋಡಿಕೊಂಡು ಓದುವ ಕೆಪಾಸಿಟಿ ಇರುತ್ತೆ, ಕೆಲವು ಮಕ್ಕಳಿಗೆ ಇರಲ್ಲ. ಇದರಿಂದ ಏನಾಗುತ್ತೆ, ಈ ಮಕ್ಕಳು ಕೆಲವರಿಗೆ ಪರೀಕ್ಷೆಯ ಅಂಕಗಳು ಇದರಲ್ಲೆಲ್ಲ ಹಿನ್ನಡೆ ಶುರುವಾಗುತ್ತೆ. ಆವಾಗ ಇವರು ಒತ್ತಡಕ್ಕೊಳಗಾಗ್ತಾರೆ. ಇದು ಕೂಡ ಒಂದು ಭಾರಿ ದೊಡ್ಡ ಮಟ್ಟದಲ್ಲಿ ಮಕ್ಕಳಿಗೆ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದೆ. ಅಂದ್ರೆ ಬಟ್ ನಾನು ಹೇಳುದು, ಈ ಜನರೇಷನ್ ಝಿ ಅಂತ ಏನ್ ಕರಿತೇವೆ, ಆಲ್ಫಾ ಜನರೇಷನ್ ಅಂತ ಕರಿತೇವೆ, ಇವರೆಲ್ಲ ಸೋಷಿಯಲ್ ಮೀಡಿಯಾಗಳ ಸುತ್ತಮುತ್ತಲೇ ಬದುಕ್ತಾ ಇರೋದು. ಆದ್ರಿಂದ ಅದನ್ನ ನೋಡಬೇಡಿ ಅಂತ ಹೇಳುವುದಲ್ಲ, ಆದ್ರೆ ನಾವು ನಮ್ಮ ಮಕ್ಕಳಿಗೆ ಅದನ್ನ ಅಲ್ಲಿ ಆಗ್ತಾ ಇರುವಂತ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರುವುದೆಲ್ಲವೂ ಸತ್ಯ ಅಲ್ಲ, ಅಥವಾ ಈ ಸೋಷಿಯಲ್ ಮೀಡಿಯಾಗಳು ಬಳಸುವುದರಲ್ಲಿ, ನಂಬುವುದರಲ್ಲಿ, ಹಾಗೆಯೇ ಅದರಲ್ಲಿ ಬಂದ ವಿಚಾರಗಳನ್ನ ಯೋಚನೆ ಮಾಡುವುದರಲ್ಲಿ ಯಾವ ರೀತಿಯಲ್ಲಿ ಬದಲಾವಣೆಗಳನ್ನು ತರಬೇಕು ಅನ್ನುವುದರ ಬಗ್ಗೆ ಚರ್ಚೆಗಳು ಅಗತ್ಯ ಅಂತ ನನಗನ್ಸುತ್ತೆ. ಸೊ ಖಂಡಿತವಾಗಿಯೂ ಈ ಪಿಯರ್ ಪ್ರೆಷರ್ ಅನ್ನ ಈ ಸೋಷಿಯಲ್ ಮೀಡಿಯಾ ಕೂಡ ಜಾಸ್ತಿ ಮಾಡಿದೆ.
ಇನ್ನು ಈ ಮಕ್ಕಳಲ್ಲಿ ಕಂಡುಬರುವಂಥ ಡಿಪ್ರೆಷನ್, ಖಿನ್ನತೆ ಇದನ್ನು ದೂರ ಮಾಡುವಂಥ ವಿಷಯದಲ್ಲಿ ಪೇರೆಂಟ್ಸ್ ಏನೆಲ್ಲ ಮಾಡಬಹುದು ಅಂತ ನಿಮ್ಗೆ ಅನ್ಸುತ್ತೆ?
ಈ ಮಕ್ಕಳು ಇವರಲ್ಲಿ ಖಿನ್ನತೆಯ ಕೆಲವು ಚಿಹ್ನೆಗಳು ಬೇರೆ ರೀತಿ ಇರುತ್ತೆ. ಅಂದ್ರೆ ಇದ್ದಕ್ಕಿದ್ದಂತೆ ಸಿಟ್ಟು ಮಾಡಿಕೊಳ್ಳುವುದು, ಅವರ ಮೂಡ್ ಸ್ವಿಂಗ್ಸ್ ಅಂತ ಅವ್ರು ಹೇಳ್ತಾರೆ, ಭಾವನೆಗಳಲ್ಲಿ ಸಡನ್ ಆಗಿ ಏರುಪೇರಾಗುವುದು, ಹಿಂದೆ ಇಷ್ಟಪಡ್ತಾ ಇದ್ದಂತ ಮಿತ್ರರು ಅಥವಾ ಕುಟುಂಬದ ಸದಸ್ಯರು ಇವರಿಂದ ದೂರ ಇರ್ಲಿಕ್ಕೆ ಪ್ರಾರಂಭಿಸುವುದು, ಹಿಂದೆ ಅವರು ಖುಷಿ ಪಡ್ತಿದ್ದಂತ ಕೆಲವು ಆಕ್ಟಿವಿಟೀಸ್, ಅಂದ್ರೆ ಅವರು ಸಿನಿಮಾ ನೋಡ್ಲಿಕ್ಕಿರ್ಬೋದು, ಫ್ರೆಂಡ್ಸ್ ಒಟ್ಟಿಗೆ ಹೊರಗೆ ಹೋಗ್ಲಿಕ್ಕಿರ್ಬೋದು, ಬಹಳ ಖುಷಿ ಆಗ್ತಿತ್ತು, ಈಗ ಅದನ್ನ ನಿಲ್ಲಿಸಿ ಬಿಟ್ಟಿರ್ತಾರೆ. ಹಸಿವೆ, ನಿದ್ರೆ ಇದರಲ್ಲಿ ವ್ಯತ್ಯಾಸಗಳು, ಅಂದ್ರೆ ಕಡಿಮೆ ತಿನ್ನುವುದು ಅಥವಾ ಅತಿಯಾಗಿ ತಿನ್ನುವುದು, ಕಡಿಮೆ ನಿದ್ರೆ ಮಾಡುವುದು ಇಲ್ಲ ಅತಿಯಾಗಿ ನಿದ್ರೆ ಮಾಡುವುದು, ಹಾಗೂ ಈ ಹಿಂದೆ ಅವರು ಭಾಗವಹಿಸ್ತಾ ಇದ್ದಂತ ಕೆಲವು ಚಟುವಟಿಕೆಗಳನ್ನ ಇದ್ದಕ್ಕಿದ್ದಂತೆ ನಿಲ್ಲಿಸಿ ಬಿಡುವುದು. ಉದಾಹರಣೆಗೆ ಅವರು ರೆಗ್ಯುಲರ್ ಆಗಿ ಜಿಮ್ಗೆ ಹೋಗ್ತಾ ಇದ್ರು, ಅದನ್ನು ನಿಲ್ಲಿಸಿ ಬಿಡುವುದು, ಇವೆಲ್ಲ ಶುರುವಾಗುತ್ತೆ. ಹಾಗೆಯೇ ಕೆಲವು ಮಕ್ಕಳು ನೆನಪಿನ ಶಕ್ತಿಯ ಕೊರತೆ, ಏಕಾಗ್ರತೆಯ ಕೊರತೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ, ಹಾಗೂ ಪರೀಕ್ಷೆಗಳಲ್ಲಿ ಅವರ ಅಂಕ ಕಡಿಮೆ ಆಗ್ಲಿಕ್ಕೆ ಶುರುವಾಗುತ್ತೆ. ಇನ್ನೂ ಒಂದು ವಿಚಿತ್ರ ಏನಂದ್ರೆ, ಕೆಲವೊಮ್ಮೆ ಈ ಮಕ್ಕಳು ಅವರಿಗೆ ದೈಹಿಕ ಕಾರಣಗಳು ಏನೂ ಇರಲ್ಲ, ಆದ್ರೆ ತಲೆನೋವು, ಹೊಟ್ಟೆ ನೋವು, ವಿಪರೀತ ಸುಸ್ತು ಅಂತ ಹೇಳ್ತಾರೆ. ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿ ನೋಡಿದ್ರೆ ಅದರಲ್ಲಿ ಏನೂ ಪತ್ತೆ ಹಚ್ಚಲಿಕ್ಕಾಗಲ್ಲ. ಮತ್ತೆ ಕೊನೆಯದಾಗಿ ಹಲವಾರು ಸರಿ ಅವರಲ್ಲಿ ಆತ್ಮಹತ್ಯೆಯ ಆಲೋಚನೆಗಳು, ತಮಗೆ ತಾವು ಹಾನಿ ಮಾಡಿಕೊಳ್ಬೇಕು ಅಂತ ಅನಿಸ್ಲಿಕ್ಕೆ ಶುರುವಾಗುವುದು, ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಇವೆಲ್ಲ ಈ ಮಕ್ಕಳಲ್ಲಿ, ಹದಿಹರೆಯದವರಲ್ಲಿ ಖಿನ್ನತೆಯ ಚಿಹ್ನೆಗಳು. ಸೊ ಈ ಗುಣಲಕ್ಷಣಗಳನ್ನ ತಾಯಿ ತಂದೆಯರು ಗಮನಿಸಬೇಕು.
ಇಂತಹ ಸಂದರ್ಭದಲ್ಲಿ ಪೇರೆಂಟ್ಸ್ ಮಕ್ಕಳ ಜೊತೆಗೆ ಹೇಗಿರಬೇಕು?
ತಾಯಿ ತಂದೆಯರು ಮುಕ್ತ ಸಂವಹನಕ್ಕೆ ಬೆಲೆ ಕೊಡ್ಬೇಕಂದ್ರೆ ಈ ಮಕ್ಕಳ ಹತ್ರ ಕೂತ್ಕೊಂಡು ಮಾತಾಡಬೇಕು. ಮಕ್ಕಳ ಆಸೆ ನಿರಾಸೆಗಳ ಬಗ್ಗೆ ಮಕ್ಕಳಿಗೆ ಯಾರೊಂದಿಗಾದ್ರೂ ಹಂಚಿಕೊಳ್ಳುವಂತ ಒಂದು ವೇದಿಕೆ ನಿರ್ಮಾಣ ಆಗಬೇಕು. ಹೆಚ್ಚಿನ ಮನೆಗಳಲ್ಲಿ ಇದು ಕಾಣುವುದಿಲ್ಲ. ತಾಯಿ ತಂದೆಯರು ಈ ಬಗ್ಗೆ ಮಕ್ಕಳು ಅವರ ಸಮಸ್ಯೆಗಳ ಬಗ್ಗೆ ಹೇಳಲಿಕ್ಕೆ ಹೋದ್ರೆ, ನೀನು ಸುಮ್ಮನಿರು, ಸುಮ್ಮನೆ ಓದು, ನೀನು ಇದಕ್ಕೆಲ್ಲ ಜಾಸ್ತಿ ಬೆಲೆ ಕೊಡಬೇಡ, ಟೈಮ್ ವೇಸ್ಟ್ ಮಾಡಬೇಡ, ನಾನು ಬೇಡದ ವಿಷಯಗಳಿಗೆ ನೀನು ತಲೆ ಹಾಕಬೇಡ, ಈ ರೀತಿ ಎಲ್ಲ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆದ್ರಿಂದ ಈ ಮಕ್ಕಳು ಯಾರೊಂದಿಗೆ ಅವರ ಸಮಸ್ಯೆಯನ್ನು ಹಂಚಿಕೊಳ್ಬೇಕು ಅವ್ರಿಗೆ ಗೊತ್ತಾಗೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ತಾಯಿ ತಂದೆಯರು ತಮ್ಮ ಏನು ಸಂವಹನ ಏನಿದೆ ಇದನ್ನ ಬದಲಿಸುವ ಬಗ್ಗೆ ನಿಜವಾಗ್ಲೂ ಯೋಚನೆ ಮಾಡುವುದು ಅತಿ ಅಗತ್ಯ. ಇನ್ನು ಹಾಗೆಯೇ ಶಾಲಾ ಕಾಲೇಜುಗಳಲ್ಲಿ ಇವತ್ತು ನಾವು ಏನ್ ನೋಡ್ತಾ ಇದ್ದೇವೆ ಅಂದ್ರೆ, ಈ ಸಹಪಠ್ಯ ಚಟುವಟಿಕೆಗಳು ಅಂತ ಏನು ಕರಿತಾ ಇದ್ವಿ, ಡ್ರಾಮಾ, ಡ್ಯಾನ್ಸು, ಆಟ, ಓಟ, ವ್ಯಾಯಾಮ, ಇದಕ್ಕೆ ಬೆಲೆ ಬಹಳ ಕಡಿಮೆ ಆಗ್ತಾ ಇದೆ. ಇದು ನೀವು ಏನ್ ತಿಳ್ಕೊಳ್ಬೇಕು ಅಂದ್ರೆ, ಇವೆಲ್ಲ ಯಾಕೆ ಇತ್ತು ಅಂದ್ರೆ ಮಕ್ಕಳ ಒಂದು ಅವರ ಮೂಡನ್ನ ಚೇಂಜ್ ಮಾಡ್ಲಿಕ್ಕೆ ಸಾಮರ್ಥ್ಯ ಇರುವಂತದ್ದು. ಅಂದ್ರೆ ಈ ಆಟ, ಓಟ ಅಥವಾ ಈ extra curricular, co curricular activities ಏನಿದೆ, ಇದರಿಂದ ಮೆದುಳಿನಲ್ಲಿ ಎಂಡಾರ್ಫಿನ್ಸ್ ಅನ್ನುವ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಆ ಕೆಮಿಕಲ್ಸ್ ರಿಲೀಸ್ ಆದಾಗ ಮಕ್ಕಳಲ್ಲಿ ಖುಷಿ ಬರುತ್ತೆ. ಆ ಕಾರಣದಿಂದ ಇದಕ್ಕೆಲ್ಲ ಪ್ರಾಶಸ್ತ್ಯವನ್ನ ಹಿಂದೆ ಕೊಡ್ತಾ ಇದ್ರು. ಆದ್ರೆ ಇವತ್ತು ಈ ಮಾರ್ಕ್ಸ್ ತೆಗಿಬೇಕು, ಮಾರ್ಕ್ಸ್ ತೆಗಿಬೇಕು ಅನ್ನುವಂತ ಒಂದು ಹಪಾಹಪಿಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಶಾಲಾ ಕಾಲೇಜುಗಳಲ್ಲಿ ಈ ತರದ ಚಟುವಟಿಕೆಗಳು ಬಹಳ ಕಡಿಮೆ ಆಗ್ತಿದೆ. ಇದರಿಂದ ಈ ಮಕ್ಕಳಲ್ಲಿ ಆತಂಕ, ಖಿನ್ನತೆ ಮತ್ತು ಈ ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಈ ಪೈಪೋಟಿ ಮನೋಭಾವ ಜಾಸ್ತಿ ಆಗ್ತಾ ಇದೆ. ಆದ್ರೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂತ ಏನ್ ಕರಿತೇವೆ, ಸ್ಪರ್ಧಾ ಮನೋಭಾವ, ಇದು ಕಡಿಮೆ ಆಗ್ತಾ ಇದೆ. ನಿಜ ಜೀವನದಲ್ಲೂ ಕೂಡ ನಮಗೆ ಅತಿ ಅಗತ್ಯವಾದದ್ದು ಏನು ಈ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್. ಯಾಕಂದ್ರೆ ಆಟದಲ್ಲಿ ಗೆಲುವು ಸೋಲು ಇದ್ದದ್ದೇ. ಸೊ ಈ ಗೆಲುವನ್ನ ಸ್ವೀಕರಿಸಿ ಸೋಲನ್ನು ಕೂಡ ಸ್ವೀಕರಿಸುವುದು ಆಟ ಆಡುವಾಗ ನಮ್ಮ ಮಕ್ಕಳು ಕಲಿತಾರೆ. ಆದ್ರೆ ನಿಜ ಜೀವನದಲ್ಲಿ ಇವತ್ತು ಅವರು ಆಟನೇ ಆಡದೇ ಇರುವುದರಿಂದ ನಿಜ ಜೀವನದಲ್ಲಿ ಅವರಿಗೆ ಈ ಸೋಲುಗಳನ್ನ ಹೇಗೆ ಎದುರಿಸಬೇಕು ಅನ್ನುವುದು ಗೊತ್ತಾಗ್ತಾ ಇಲ್ಲ. ಈ ಬಗ್ಗೆ ಕೂಡ ಬಹುಶಃ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಆಟೋಟ ಸ್ಪರ್ಧೆಗಳು ಹಾಗೂ ಡ್ರಾಮಾ, ಡ್ಯಾನ್ಸ್ ಇದಕ್ಕೆಲ್ಲ ಇನ್ನೂ ಹೆಚ್ಚಿನ ಪ್ರಾಶಸ್ತ್ಯ, ಮೊದಲು ಏನು ಸಿಗ್ತಾ ಇತ್ತು ಅದೇ ರೀತಿ ಪ್ರಾಶಸ್ತ್ಯ ಸಿಕ್ಕಲ್ಲಿ ಈ ಮಕ್ಕಳಿಗೆ ಒಂದು ರೀತಿಯ ಔಟ್ಲೆಟ್ ಆಗುತ್ತೆ.
ಏನು ಅವರ ಒತ್ತಡವನ್ನ ಕಡಿಮೆ ಮಾಡಲಿಕ್ಕೆ ಒಂದು ಔಟ್ಲೆಟ್ ಆಗುತ್ತೆ ಅನ್ನೋದನ್ನ ನಾನು ಮನೋವೈದ್ಯನಾಗಿ ಹೇಳ ಬಯಸ್ತೇನೆ. ಮಕ್ಕಳಲ್ಲಿ ಇರುತ್ತಿರುವ ಆತ್ಮಹತ್ಯೆ ಇದರ ಬಗ್ಗೆ ಸಮಾಜ ಚರ್ಚಿಸಬೇಕು. ಈ ಒಂದು ಮಾರ್ಕ್ಸ್ ಬೇಸ್ಡ್ ಸಿಸ್ಟಮ್ ಮತ್ತು ಸಣ್ಣ ವಯಸ್ಸಿನಲ್ಲೇ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಇದರಿಂದ ಆಗ್ತಾ ಇರುವಂತಹ ಒತ್ತಡಗಳು, ಇವುಗಳು ನಮ್ಮ ಮಕ್ಕಳನ್ನ ಬಹಳಷ್ಟು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಇದನ್ನ ನಾವು ಹೇಗೆ ಸರಿಪಡಿಸಬಹುದು ಅನ್ನುವುದರ ಬಗ್ಗೆ ಚರ್ಚೆಗಳು ಅಗತ್ಯ ಅಂತ ನಾನು ಮನೋವೈದ್ಯನಾಗಿ ಹೇಳ ಬಯಸ್ತೇನೆ.
ಎಸ್, ಧನ್ಯವಾದಗಳು ಸರ್. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಸಣ್ಣ ಪುಟ್ಟ ಕಾರಣಗಳಿಗಾಗಿ ಪ್ರಾಣ ಕಳ್ಕೊಳ್ಳುವಂಥ ಯೋಚನೆಗಳನ್ನು ಮಾಡ್ತಿರೋದ್ರ ಬಗ್ಗೆ, ಹಾಗೆಯೇ ಪೇರೆಂಟ್ಸ್ ಯಾವೆಲ್ಲ ವಿಷಯಗಳಲ್ಲಿ ಗಮನ ಹರಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದರು. ಮಕ್ಕಳ ವಿಷಯದಲ್ಲಿ ಪೇರೆಂಟ್ಸ್ ಸಾಮಾನ್ಯವಾಗಿ ನಾವು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಿಮ್ಮನ್ನು ಓದಿಸ್ತಿದ್ದೀವಿ, ನೀವು ಯಾಕೆ ಓದಲ್ಲ, ಏನು ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆನೇ ಮಾತಾಡ್ತಾರೆ ಹೊರತು ಅವ್ರ ಮನಸ್ಸಲ್ಲೇನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋದು ಬಹಳ ಕಡಿಮೆ. ಆ್ಯಂಡ್ ಈ ನಿಟ್ಟಿನಲ್ಲಿ ನಾವು ನಿಜವಾಗ್ಲೂ ಯೋಚನೆ ಮಾಡಲೇಬೇಕಾಗಿದೆ ಅಲ್ವಾ?